ಶಿವಮೊಗ್ಗದಲ್ಲಿ ಪತಿ ಹದಿನಾರು ವರ್ಷ ಸೇವೆ, ಪತ್ನಿ ಹದಿಮೂರು ವರ್ಷ ದೀರ್ಘಕಾಲದ ಸರ್ಕಾರಿ ಸೇವೆ ಸಾಧನೆ ಗುರುತಿಸಿ ಗಿನ್ನಿಸ್ ದಾಖಲೆಗೆ ಸೇರಿಸಲು ಸಿಎಂಗೆ ಆಗ್ರಹ. ಶಿವಮೊಗ್ಗದಲ್ಲಿ ಒಂದೇ ಕಡೆ ಪತಿ ಹದಿನಾರು ವರ್ಷ ಸೇವೆ, ಪತ್ನಿ ಹದಿಮೂರು ವರ್ಷಗಳ ದೀರ್ಘಕಾಲದ ಸೇವೆ ಸಾಧನೆ ಗುರುತಿಸಿ ಇವರಿಬ್ಬರನ್ನು ನಿವೃತ್ತಿ ಆಗುವವರೆಗೆ ಈಗಿರುವ ಜಾಗದಲ್ಲೇ ಮುಂದುವರಿಸಿ ಕೊಡಿ ಎಂದು ಸಿಎಂಗೆ ಮತ್ತು ಸಂಬಂಧಿಸಿದ ಇಲಾಖೆಯ ವರಿಷ್ಠರಿಗೆ ಗಮನಹರಿಸಲು ಶಿವಮೊಗ್ಗದ ಪತ್ರಕರ್ತರೊಬ್ಬರು ಆಗ್ರಹಿಸಿದ್ದಾರೆ. ಇವರಿಬ್ಬರು ಯಾರು ಅಂತೀರಾ ನೋಡಿ. ಶಿವಮೊಗ್ಗ ವಾರ್ತಾಧಿಕಾರಿ ಮಾರುತಿ ಆರ್ ಇವರು ಹದಿನಾರು ವರ್ಷದಿಂದ ಶಿವಮೊಗ್ಗ ವಾರ್ತಾ ಇಲಾಖೆಯಲ್ಲಿ ಒಂದೇ ಕಡೆ ಇದುವರೆಗೂ ಕೆಲಸ ಮಾಡಿಕೊಂಡಿದ್ದಾರೆ. ಇವರಿಗೆ ಇದುವರೆಗೂ ವರ್ಗಾವಣೆಗೊಂಡಿಲ್ಲ. ವರ್ಗಾವಣೆಯಾದರೂ ಇವರು ಕ್ಯಾನ್ಸಲ್ ಮಾಡಿಕೊಂಡು ಬರುತ್ತಾರೆ. ಇವರ ಮೇಲೆ ಅನೇಕ ಗುರುತರ ಆರೋಪಗಳು ಇದ್ದು, ಇದುವರೆಗೂ ಯಾವುದೇ ವಿಚಾರಣೆಯಾಗಿಲ್ಲ. ವಾರ್ತಾ ಇಲಾಖೆಯನ್ನು ಕುಲಗೇಡಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಸರ್ಕಾರಿ ಕಟ್ಟಡವನ್ನು ಇನ್ನೊಬ್ಬರಿಗೆ ಒತ್ತೆಯಿಟ್ಟು ಇದು ನಮ್ಮ ಕಟ್ಟಡ ಅಲ್ಲ ಅಂತ ಬೊಬ್ಬೆ ಒಡೆಯುತ್ತಾ ತಿರುಗಾಡುತ್ತಿದ್ದಾನೆ. ಈತ ವಾರ್ತಾ ಇಲಾಖೆ ಬಿಟ್ಟರೆ ವಾರ್ತಾ ಇಲಾಖೆ ಮುಚ್ಚಬೇಕಾಗುತ್ತದೆ ಅಂತೆ. ಯಾಕೆಂದರೆ ಯಾರಿಗೂ ಇವನ ರೀತಿಯಲ್ಲಿ ಸುದ್ದಿ ಮಾಡುವುದಕ್ಕೆ ಬರುವುದಿಲ್ಲವಂತೆ. ಮೂರು ಮೈನಸ್ ನಾಲ್ಕು ಜನ ಪತ್ರಕರ್ತರಿಗೆ ಇವನೆಂದರೆ ಪ್ರಾಣ. ಇವನಿಲ್ಲದಿದ್ದರೆ ಅವರ ಪತ್ರಿಕೆ ನಿಂತು ಹೋಗುತ್ತದೆ. ಪತ್ರಕರ್ತರ ನಡುವೆ ಭೇದಭಾವ ತಾರತಮ್ಯ ಮಾಡಿದ ಕೀರ್ತಿ ಈತನಿಗೆ ಸಲ್ಲುತ್ತದೆ. ಹಾಗಾಗಿ ಶಿವಮೊಗ್ಗ ವಾರ್ತಾಧಿಕಾರಿ ಮಾರುತಿ ಆರ್ ಇವರ ದೀರ್ಘಕಾಲದ ಹದಿನಾರು ವರ್ಷದ ಸೇವೆಯನ್ನು ಪರಿಗಣಿಸಿ ಗಂಡ ಹೆಂಡತಿ ವಿಶೇಷ ಪ್ರಕರಣ ಎಂದು ಪರಿಗಣಿಸಿ ಶಾಶ್ವತವಾಗಿ ನಿವೃತ್ತಿ ಆಗುವವರೆಗೂ ಶಿವಮೊಗ್ಗ ವಾರ್ತಾ ಇಲಾಖೆಯಲ್ಲಿಯೇ ಸೇವೆಯನ್ನು ಮುಂದುವರೆಸಿಕೊಡಬೇಕು ಎಂದು ವಿನಂತಿಯನ್ನು ಮಾಡಲಾಗಿದೆ. ವಾರ್ತಾಧಿಕಾರಿ ಮಾರುತಿಗೆ ದೀರ್ಘಕಾಲದ ಸೇವೆ ಪರಿಗಣಿಸಿ ವಾರ್ತಾ ಇಲಾಖೆಯ ಸರ್ಕಾರಿ ಕಟ್ಟಡ ಬರೆದುಕೊಡಬೇಕು. ದೀರ್ಘಕಾಲದ ಸೇವೆಯನ್ನು ಪರಿಗಣಿಸಿ ನಿವೃತ್ತಿಯಾದ ನಂತರ ವಾರ್ತಾ ಇಲಾಖೆಯಲ್ಲಿನ ಕಟ್ಟಡದಲ್ಲಿ ವಾಸಿಸಲು ಶಿವಮೊಗ್ಗ ವಾರ್ತಾ ಇಲಾಖೆಯ ಕಟ್ಟಡವನ್ನು ಸಹ ಅವರ ಹೆಸರಿಗೆ ಬರೆದುಕೊಡಬೇಕು. ಅವರು ಅಲ್ಲೇ ವಾಸಿಸಲು ಅನುವು ಮಾಡಿಕೊಡಬೇಕು ಎಂಬುದು ನಮ್ಮ ಆಗ್ರಹವಾಗಿದೆ. ಟಿಜಿಟಿ ಶಿಕ್ಷಕಿ ಸೌಮ್ಯ ರವರ ಸಾಧನೆ ನೋಡಿದರೆ ಅಚ್ಚರಿ ತರುತ್ತೆ. ಶಿವಮೊಗ್ಗ ವಾರ್ತಾ ಇಲಾಖೆಯ ವಾರ್ತಾಧಿಕಾರಿ ಮಾರುತಿ ಇವರ ಧರ್ಮ ಪತ್ನಿ ಟಿಜಿಟಿ ಶಿಕ್ಷಕಿ ಸೌಮ್ಯ ಇವರು ಸಹ ಶಿವಮೊಗ್ಗ ಜಯಂತಿ ಗ್ರಾಮದ ಸರ್ಕಾರದ ಶಾಲೆಯಲ್ಲಿ ಹದಿಮೂರು ವರ್ಷದಿಂದ ಒಂದೇ ಕಡೆ ಕೆಲಸ ಮಾಡುತ್ತಿದ್ದಾರೆ. ಇವರ ಸಾಧನೆ ಏನೆಂದರೆ ಸದರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಒಂದು ನೂರು ಮೂವತ್ತು ಇದ್ದರು. ಇದೀಗ ಎರಡು ಸಾವಿರ ಇಪ್ಪತ್ನಾಲ್ಕು ಮೈನಸ್ ಇಪ್ಪತ್ತೈದು ಸಾಲಿನಲ್ಲಿ ವಿದ್ಯಾರ್ಥಿಗಳು ಹನ್ನೊಂದು ಮಾತ್ರ. ಹಾಗಾಗಿ ಇವರ ಸಾಧನೆ ಬಹಳ ಇದೆ. ಪತಿ ಮತ್ತು ಪತ್ನಿ ಇಬ್ಬರೂ ಒಂದೇ ಕಡೆ ದೀರ್ಘಕಾಲದ ಸೇವೆಯನ್ನು ಮಾಡಿ ಗಿನ್ನಿಸ್ ದಾಖಲೆಯನ್ನು ಮಾಡಲು ಹೊರಟಿದ್ದಾರೆ. ದೂರಿನ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ಗಾಜನೂರು ಸರ್ಕಾರಿ ಶಾಲೆಗೆ ಓಡಿ ಮೇಲೆ ಕಳುಹಿಸಲಾಗಿದೆ. ಸರ್ಕಾರ ಶಿಕ್ಷಣ ಸಚಿವರು ಟಿಜಿಟಿ ಶಿಕ್ಷಕಿ ಸೌಮ್ಯರವರಿಗೂ ಸಹ ನಿವೃತ್ತಿ ಆಗುವವರೆಗೂ ಜಯಂತಿ ಗ್ರಾಮದ ಶಾಲೆಯಲ್ಲಿ ಕೆಲಸ ಮಾಡಲು ಅನುವು ಮಾಡಿಕೊಡಬೇಕು.
ಅವರು ನಿವೃತ್ತಿ ನಂತರ ಶಾಲೆಯ ಒಂದು ಕೊಠಡಿಯನ್ನು ಅವರಿಗೆ ಬರೆದುಕೊಡಬೇಕು. ಅವರು ಅಲ್ಲಿಯೇ ವಾಸಿಸಲು ಸರ್ಕಾರ, ಶಿಕ್ಷಣ ಸಚಿವರು ಮತ್ತು ಸಂಬಂಧಿಸಿದ ಅಧಿಕಾರಿಗಳು ಅನುವು ಮಾಡಿಕೊಡಬೇಕು ಎಂಬುದು ನಮ್ಮ ಒತ್ತಾಸೆಯಾಗಿದೆ. ಇವರಿಬ್ಬರ ದೀರ್ಘಕಾಲದ ಸೇವೆ ಗಿನ್ನಿಸ್ ದಾಖಲೆಗೆ ಸೇರಿ ಅವರಿಗೆ ಸರ್ಕಾರ ಸನ್ಮಾನಿಸುವವರೆಗೂ ಇವರಿಬ್ಬರನ್ನು ಗಂಡ ಹೆಂಡತಿ ವಿಶೇಷ ಪ್ರಕರಣ ಎಂದು ಪರಿಗಣಿಸಿ ನಿವೃತ್ತಿ ಆಗುವವರೆಗೂ ನಿಮಗೆ ವರ್ಗಾವಣೆ ಮಾಡುವುದಿಲ್ಲ ಎಂದು ಛಾಪಾಕಾಗದದಲ್ಲಿ ಸಿಎಂ ಮತ್ತು ಶಿಕ್ಷಣ ಸಚಿವ ಮಧು ಬಂಗಾರಪ್ಪರವರು ಬರೆದು ಕೊಡಬೇಕು ಎಂಬುದು ನಮ್ಮ ಆಶಯವಾಗಿದೆ. ಇವರಿಬ್ಬರಿಗೆ ತಮ್ಮ ಆಸ್ತಿಯನ್ನು ಸಂರಕ್ಷಿಸಲು ಬೇರೆ ಎಲ್ಲಿಗೂ ವರ್ಗಾವಣೆ ಮಾಡಬಾರದು. ಇವರು ಅಪಾರ ಆಸ್ತಿಯನ್ನು ಮತ್ತು ಸ್ಥಿರಾಸ್ತಿಯನ್ನು, ಬಂಗಾರ ಬೆಳ್ಳಿಯನ್ನು ಕೋಟಿ ಕೋಟಿ ಖರ್ಚು ಮಾಡಿ ಶಿವಮೊಗ್ಗದಲ್ಲಿ ಕಟ್ಟಿದ ಕಟ್ಟಡ ಸಂರಕ್ಷಿಸಿಕೊಳ್ಳುವ ಸಲುವಾಗಿ ವರ್ಗಾವಣೆ ಮಾಡಬಾರದು ಎಂದು ವಿನಂತಿಸಿದ್ದಾರೆ.